ಇನ್ನು ಧರ್ಮಸ್ಥಳದ ಸೌಜನ್ಯ ಪ್ರಕರಣದ ಹೋರಾಟಗಾರ ಮಹೇಶ್ ತಿಮರೋಡಿ ಗಡಿಪಾರನ್ನ ಖಂಡಿಸಿ ಪ್ರತಿಭಟನೆಯನ್ನು ನಡೆಸಲಾಗ್ತಾ ಇದೆ. ಬೆಳ್ತಂಗಡಿಯ ಮಿನಿ ವಿಧಾನಸೌಧದ ಮುಂಭಾಗ ಈ ಪ್ರತಿಭಟನೆ ನಡೀತಾ ಇದೆ. ಸೌಜನ್ಯ ತಾಯಿ ಕುಸುಮಾವತಿ ಸೇರಿದ ಹಾಗೆ ಮತ್ತು ಬೆಂಬಲಿಗರು ಈ ಒಂದು ಪ್ರತಿಭಟನೆಯನ್ನು ಮಾಡ್ತಾ ಇದ್ದಾರೆ. ಬೆಳ್ತಂಗಡಿಯ ಮಿನಿ ವಿಧಾನಸೌಧದ ಮುಂಭಾಗ ಈ ಒಂದು ಪ್ರೊಟೆಸ್ಟ್ ನಡೀತಾ ಇದೆ. ಈ ಸಂದರ್ಭದಲ್ಲಿ ತಿಮರೋಡಿ ಬೆಂಬಲಿಗರನ್ನ ವಶಕ್ಕೆ ಪಡ್ಕೊಂಡಿದ್ದಾರೆ ಪೊಲೀಸರು. ಪೊಲೀಸರು ಮತ್ತು ಪ್ರತಿಭಟನಾಕಾರರ ಮಧ್ಯೆ ವಾಗ್ವಾದ ನಡೀತಾ ಇದೆ. ಅನುಮತಿ ಇಲ್ಲ, ಆದರೂ ಕೂಡ ಅನುಮತಿ ಇಲ್ಲದೇ ಇದ್ರು ಯಾಕೆ ಬಂದ್ರಿ ಅಂತ ಪೊಲೀಸರು ಗರಂ ಆಗಿದ್ದಾರೆ ತಿಮರೋಡಿ ಮೇಲೆ. ಇದೀಗ ಅಲ್ಲಿ ಪ್ರೊಟೆಸ್ಟ್ ನಡೀತಾ ಇದೆ. ಸುಖ ಸುಮ್ಮನೆ ಕಾನ್ಸ್ಪಿರಸಿ ಮಾಡ್ತಾ ಇದ್ದಾರೆ, ಅನಧಿಕೃತ ಪ್ರವೇಶ ಆಗಿದೆ, ಹಾಗಾಗಿ ಅಲ್ಲೊಂದು ಪ್ರೊಟೆಸ್ಟ್ ಕೂಡ ನಡೀತಾ ಇದೆ. ಗಡಿಪಾರನ್ನ ಖಂಡಿಸಿ ಒಂದು ಕಡೆ ಪ್ರತಿಭಟನೆ ಮತ್ತು ಗಡಿಪಾರು ಆದೇಶ ಉಲ್ಲಂಘನೆ ಮಾಡಿದ್ದೀರಿ ಅಂತ ಪೊಲೀಸರು, ಇಬ್ಬರ ನಡುವೆ ವಾಗ್ವಾದ ನಡೀತಾ ಇದೆ. ಕೆಲ ಬೆಂಬಲಿಗರನ್ನ ವಶಕ್ಕೆ ತೆಗೆದುಕೊಂಡಿದ್ದಾರೆ ಬೆಳ್ತಂಗಡಿ ಪೊಲೀಸರು. ನಿಮಗೆ ಗೊತ್ತೇ ಇದೆ, ಸೌಜನ್ಯ ಪ್ರಕರಣ ಇಡೀ ರಾಜ್ಯವ್ಯಾಪಿ ದೇಶವ್ಯಾಪಿ ದೊಡ್ಡ ಮಟ್ಟದಲ್ಲಿ ಕಿಚ್ಚು ಹೊತ್ತಿಸಿದಂತಹ ಪ್ರಕರಣ. ಕಳೆದ ಹದಿನಾಲ್ಕು ವರ್ಷದಿಂದಲೂ ಕೂಡ ಈ ಒಂದು ಪ್ರಕರಣಕ್ಕೆ ಅಂತ್ಯ ಅನ್ನೋದೇ ಸಿಗ್ತಾ ಇಲ್ಲ. ಇನ್ನೇನು ಸಿಕ್ಕೇ ಬಿಡ್ತು ಅನ್ನೋ ಹೊತ್ತಿಗೆ ಅದು ಮತ್ತೊಂದು ಸ್ವರೂಪವನ್ನು ಪಡೆದುಕೊಳ್ತಾ ಇದೆ. ಸೊ ಹಾಗಾಗಿ ಈ ಹೋರಾಟಗಾರ ಏನಿದ್ದಾನೆ ಮಹೇಶ್ ತಿಮರೋಡಿ, ಅವ್ರನ್ನ ಗಡೀಪಾರು ಮಾಡಲಾಗಿದೆ. ಈಗಾಗಲೇ ಗೊತ್ತಿದೆ ಏನೇನೆಲ್ಲ ಆಗಿದೆ ಧರ್ಮಸ್ಥಳ ಪ್ರಕರಣದಲ್ಲಿ ಅನ್ನುವಂಥದ್ದು. ಮಾಸ್ಕ್ ಮ್ಯಾನ್ ಬಂದಿದ್ದಾಯಿತು, ಪ್ರತಿಭಟನೆಗಳು ನಡೆದಿದ್ದಾಯಿತು, ಕೆಲ ಮೂಳೆಗಳು ಸಿಕ್ಕಿದ್ದಾಯಿತು. ಎಸ್ ಐ ಟಿ ಪ್ರಕರಣ, ಎಸ್ ಐ ಟಿ ತನಿಖೆ ಯಾವಾಗ ಅಂತ್ಯ ಮಾಡ್ತಾರೆ ಅನ್ನೋದು ಈಗ ಕುತೂಹಲ ಇದೆ. ಏನಾಗುತ್ತೆ ಈ ಪ್ರಕರಣ ಅನ್ನೋದು ಎಲ್ಲರಲ್ಲೂ ಕುತೂಹಲ ಇದ್ದೇ ಇದೆ. ಆದರೆ ದೃಶ್ಯದಲ್ಲಿ ನೀವು ನೋಡ್ತಾ ಇರೋದು ಪ್ರತಿಭಟನೆ ಮಾಡ್ತಾ ಇರುವಂತಹ ತಿಮರೋಡಿ ಬೆಂಬಲಿಗರು. ಅಲ್ಲಿ ದೃಶ್ಯದಲ್ಲಿ ಕುಸುಮಾವತಿ ಅವರನ್ನು ಕೂಡ ಗಮನಿಸಬಹುದು, ಸೌಜನ್ಯ ತಾಯಿ ಮತ್ತು ಅನೇಕ ಬೆಂಬಲಿಗರಿದ್ದಾರೆ. ಜಟಾಪಟಿ ನಡೀತಾ ಇದೆ. ಗಡೀಪಾರು ಆದೇಶ ಉಲ್ಲಂಘನೆ ಮಾಡಿದ್ದೀರಿ ಅಂತ ಪೊಲೀಸರು ಮತ್ತು ಗಡೀಪಾರು ಆದೇಶವನ್ನು ಪ್ರತಿ ಅದನ್ನು ಖಂಡಿಸಿ ಪ್ರತಿಭಟನೆ ನಡೀತಾ ಇದೆ.